ಮಂಡ್ಯ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ಇಂದಿರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ಶಿವಕುಮಾರ್ ಕೆಂಪಯ್ಯ, ಮಾಜಿ ನಗರ ಸದಸ್ಯರು, ವಾರ್ಡ್ ನಂಬರ್ 18, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ನಗರ. ಶ್ರೀ ಅಶೋಕ್ ಜೈರಾಮ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ಜಿಲ್ಲೆ. ಸಿದ್ದರಾಮಯ್ಯ, ಮಾನ್ಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಬಿಜೆಪಿ.
ಹ್ಞೂ, ನಿನ್ನೆ ಎಲ್ಲ ಮಾಡಿದ್ರಲ್ಲ.
ಈ ಧರ್ಮಸ್ಥಳದಲ್ಲಿ ಇಲ್ಲ ಸಾಮೂಹಿಕ ಸರಳ ವಿವಾಹ ಅಂತ ಹೆಣ್ಮಕ್ಳುಗಳಿಗೆ ಮೊದಲ ರಾತ್ರಿ ಫೇಸ್ಬುಕ್ಕಲ್ಲಿದೆ, ಅದನ್ನ ವಿಡಿಯೋಗಳನ್ನ ತಮ್ಗೆ ಕಳ್ಸ್ಕೊಡ್ತೀನಿ, ಲಿಂಕ್ ಕೊಡ್ತೀನಿ.
ಓಕೆ. ಹ್ಞೂ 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 ಹ್ಞೂ
ಏನಪ್ಪ ಅಂದರೆ ಅಲ್ಲಿ ಮದುವೆ ಆದಂಥ ಲಕ್ಷಾಂತರ ಹೆಣ್ಮಕ್ಳುಗಳಿಗೆ ಶೀಲದ ಬಗ್ಗೆ ಶಂಕಿಸಿ ಇವತ್ತು ಅಪಮಾನ ಮಾಡಿದ್ದಾರೆ.
ಹ್ಞೂ
ಮಹಿಳಾ ಆಯೋಗ ಎಲ್ಲದಕ್ಕೂ ಸುಮೋಟೋ ಕೇಸ್ ದಾಖಲು ಮಾಡ್ಕೊತಾರೆ, ಇದಕ್ಕೆ ಸುಮೋಟೋ ಕೇಸ್ ದಾಖಲು ಮಾಡ್ಕೊಂಡಿಲ್ಲ. ಹಂಗಾಗಿ ಇಡೀ ಕರ್ನಾಟಕದ ಹೆಣ್ಮಕ್ಳ ಪರವಾಗಿ, ಭಕ್ತಾದಿಗಳ ಪರವಾಗಿ, ಯಾಕೆಂತಂದರೆ ಇದರಲ್ಲಿ ಡಿಸ್ಮೆಂಟ್ಲಿಂಗ್ ಆಫ್ ಗ್ಲೋಬಲ್ ಚಕಚ ಅಂತ ಕೊಲೆ ಮಾಡ್ತೀನಿ ಅಂತ ಪಬ್ಲಿಕಲ್ಲಿ ಹಾಕೊಂಡಿದ್ದಾರೆ, ಯಾವುದೇ ಒಂದು ಸುಮೋಟೋ ಕೇಸ್ ದಾಖಲಾಗಿಲ್ಲ.
ಹ್ಞೂ ಓಕೆ.
ಹಾಗಾಗಿ ಇದರಲ್ಲಿ ಏನಿದೆ ಇವೆಲ್ಲನೂ ಕೂಲಂಕುಷ ತನಿಖೆ ಮಾಡಿ ಒಂದು FIR ಆಗಬೇಕು ಅವ್ರ ಮೇಲೆ ಅಂತೇಳಿ ನಾನು ಮನವಿ ಮಾಡ್ತೀನಿ ಸರ್. ಧರ್ಮಸ್ಥಳದ ವಿಚಾರವಾಗಿ ಕುಮಾರಿ soujanya ಹೆಸರಿನಲ್ಲಿ ಹಿಂದೂ ಧರ್ಮದ ಅವಹೇಳನ ಮಾಡೋಂಥ ಷಡ್ಯಂತ್ರ ವ್ಯವಸ್ಥಿತ ಪಿತೂರಿ ಇವತ್ತು ನಡೀತಾ ಇದೆ. ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣವನ್ನು ಸಾಕಷ್ಟು ಒಂದು 1500ರಿಂದ 2000 ಯೂಟ್ಯೂಬರ್ಗಳಿಗೆ ಕೊಡೋದ್ರ ಮುಖಾಂತರ ಧರ್ಮಸ್ಥಳದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಪಿತೂರಿ ನಡೆಸುವಂಥ ಷಡ್ಯಂತ್ರ ಮಾಡುವಂಥ ಹುನ್ನಾರವನ್ನು ಇವತ್ತು ಎಡಪಂಥೀಯ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಇವತ್ತು ತಮಿಳುನಾಡಿನ MP ಆದಂಥ ಸೆಂಥಿಲ್ ಕುಮಾರ್ ಅವರ ಹೆಸರು ಕೇಳಿ ಬಂದಿದೆ. ಮತ್ತು ಗಿರೀಶ್ ಮಟ್ಟಣ್ಣನವರು ಸಾರ್ವಜನಿಕವಾಗಿ ಒಂದು ಬಹಿರಂಗವಾಗಿ ಒಂದು ಹೇಳಿಕೆ ಕೊಡ್ತಾರೆ. ಧರ್ಮಸ್ಥಳದಲ್ಲಿ
ಮಂಡ್ಯ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ಇಂದಿರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ಶಿವಕುಮಾರ್ ಕೆಂಪಯ್ಯ, ಮಾಜಿ ನಗರ ಸದಸ್ಯರು, ವಾರ್ಡ್ ನಂಬರ್ 18, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ನಗರ. ಶ್ರೀ ಅಶೋಕ್ ಜೈರಾಮ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ಜಿಲ್ಲೆ. ಸಿದ್ದರಾಮಯ್ಯ, ಮಾನ್ಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಬಿಜೆಪಿ.
ಮದುವೆ ಆಗುವಂಥ ಹೆಣ್ಣುಮಕ್ಕಳುಗಳು ಮೊದಲ ರಾತ್ರಿ ಅಲ್ಲಿ ಆಯೋಜಕರ ಜೊತೆಯಲ್ಲಿ ಕಳಿಬೇಕು ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಏನು ಲಕ್ಷಾಂತರ ಹೆಣ್ಣುಮಕ್ಕಳುಗಳು ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಾರೆ, ಇವತ್ತು ಆನಂದವಾಗಿ ಸಂಸಾರ ಮಾಡ್ತಾಯಿದ್ದಾರೆ, ಆ ಸ್ವಾಮಿಯ ಆರಾಧಕರಾಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಅವ್ರ ಶೀಲ ಮತ್ತು ಶಂಕಿಸುವಂಥ ಶೀಲವನ್ನು ಶಂಕಿಸುವಂಥ ಅವ್ರಿಗೆ ಅಪಮಾನ ಮಾಡುವಂಥ ವ್ಯವಸ್ಥಿತ ಒಂದು ಹೇಳಿಕೆಯನ್ನು, ವಿವಾದಾತ್ಮಕ ಹೇಳಿಕೆಯನ್ನು ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದಾರೆ. ಮತ್ತು ಏನು ಮಹಿಳಾ ಆಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸನ್ನು ದಾಖಲು ಮಾಡ್ಕೊಂಡಿತ್ತು. ಕಳೆದ ಬಾರಿ ಒಂದು ಮುಖ್ಯಮಂತ್ರಿಗಳಿಗೂ ಒಂದು ಮನವಿ ಮಾಡಿ ಕೂಲಂಕುಷ ತನಿಖೆ ಮಾಡಿ SIT ರಚನೆ ಆಗಿತ್ತು. ಅದೇ ರೀತಿ ಮಹಿಳಾ ಆಯೋಗವು ಕೂಡ ತತ್ಕ್ಷಣವೇ ಸುಮೋಟೋ ಕೇಸನ್ನು ಸ್ವಯಂ ಪ್ರೇರಿತ ದೂರನ್ನ ಗಿರೀಶ್ ಮಟ್ಟಣ್ಣನವರ ಮೇಲೆ ದಾಖಲು ಮಾಡ್ಕೋಬೇಕು. ಮತ್ತು ತಿಮರೋಡಿಯವರ ಗ್ಯಾಂಗ್ನ ಸದಸ್ಯರಾದಂಥ ಕುಮಾರಿ ಶ್ರೀಮತಿ ರಾಧಿಕಾ ಅನ್ನೋರು ಕೇರಳದ ಕಮಿಷನರ್ನ ಕರೆಸಿ ನಾವು ಕಚ ಕಚ ಕೊಲೆ ಮಾಡ್ತೀವಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ಹರಿಬಿಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನು ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಪಿತೂರಿ ಇದೆ, ಹಿಂದುತ್ವಕ್ಕೆ ಮಸಿ ಬಳಿಯುವಂಥ, ಹಿಂದುತ್ವವನ್ನು ಸಂಸ್ಕೃತಿಯನ್ನು ನಾಶ ಮಾಡುವಂಥ ವ್ಯವಸ್ಥಿತ ಪಿತೂರಿ ಇದೆ. ಇದಕ್ಕೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಹಣ ಬರ್ತಾ ಇದೆ. ಹಾಗಾಗಿ ಕೂಲಂಕುಷವಾಗಿ ತನಿಖೆಯನ್ನು ಮಾಡಬೇಕು. ಏನು ಈ ರಾಜ್ಯದ ದೇಶದ ನಂಬರ್ 1 ಗೃಹ ಸಚಿವರು ತಮ್ಮ ಬೆನ್ನು ತಾವು ತಟ್ಕೊಂಡಿದ್ರು. ಗೃಹ ಸಚಿವರು ತಿಮ್ಮರೋಡಿಯನ್ನು ಸಂಜೆ ಒಳಗಡೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಆದರೆ 3 ದಿವಸ ಆದರೂ ಅರೆಸ್ಟ್ ಮಾಡಿಲ್ಲ. ನಮಗೆ ಅನುಮಾನ ಮೂಡ್ತಾ ಇದೆ. ಯಾಕೆಂತಂದರೆ ಕಾಂಗ್ರೆಸ್ನ ಸಶಿಲ್ ಏನು ಸೆಂಥಿಲ್ ಕುಮಾರ್ ಏನಿದ್ರು ಅವರ ಒಂದು ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ ಇವತ್ತು ಗುಸುಗುಸು ಸಾಮಾಜಿಕ
ಮಂಡ್ಯ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ಇಂದಿರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ಶಿವಕುಮಾರ್ ಕೆಂಪಯ್ಯ, ಮಾಜಿ ನಗರ ಸದಸ್ಯರು, ವಾರ್ಡ್ ನಂಬರ್ 18, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ನಗರ. ಶ್ರೀ ಅಶೋಕ್ ಜೈರಾಮ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ಜಿಲ್ಲೆ. ಸಿದ್ದರಾಮಯ್ಯ, ಮಾನ್ಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಬಿಜೆಪಿ.
ಜಾಲತಾಣದಲ್ಲಾಗಿರ್ಬೋದು, ನಿನ್ನ ಜನಾರ್ದನ್ ರೆಡ್ಡಿಯವರು ಸಾಕಷ್ಟು ಹಿರಿಯ ನಾಯಕರುಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಇದೊಂದು ತನಿಖೆಯನ್ನು ಕೂಲಂಕುಷವಾಗಿ ಮಾಡಿ ಇವರಿಗೆ ಎಲ್ಲಿಂದ ಹಣ ಬರ್ತಾ ಇದೆ, ಇಂಟರ್ನ್ಯಾಷನಲ್ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ, ಯೂಟ್ಯೂಬರ್ಗಳಿಗೆ ಯಾರು ಹಣ ಕೊಡ್ತಾ ಇರೋರು, ಅಪಪ್ರಚಾರ ಮಾಡಿದ್ರೆ ಇವ್ರಿಗೇನು ಲಾಭ? ಈ ಏನು ಅನಾಮಿಕ 15, 16 ಗುಂಡಿಗಳಲ್ಲಿ ಬುರುಡೆ ತೋರಿಸ್ತೀನಿ, ಇಲ್ಲಿ ಸಿಗುತ್ತೆ, ನಾಳೆ ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅಂತ ಇಡೀ ಕರ್ನಾಟಕವನ್ನು ಮಂಗ ಮಾಡಿದಂಥ ಅನಾಮಿಕನ್ನು ಮಂಪರು ಪರೀಕ್ಷೆಗೊಳಪಡಿಸ್ಬೇಕು ಮತ್ತು ಅವನ್ನೇ ತನಿಖೆಗೊಳಪಡಿಸ್ಬೇಕು. ಸುಜಾತ ಭಟ್ ಏನು ಯಾವುದೋ ಒಂದು ಹೆಣ್ಮಗಳ ಫೋಟೋವನ್ನು ತಂದು ನನ್ನ ಮಗಳು ಅಂತೇಳಿ ಸತ್ತಿದ್ದಾಳೆ ಅಂತೇಳಿ ಇಡೀ ಕರ್ನಾಟಕಕ್ಕೆ ಮಂಕುದಿಯನ್ನು ಆಯಾಮನೆ ಎರಚಿದ್ದಾಳೆ. ಅವ್ರಿಗೆ ಯಾರು ಕುಮ್ಮಕ್ಕು ಕೊಟ್ಟರು ಅಂತ ತನಿಖೆ ಆಗಬೇಕು ಅಂತೇಳಿ ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ದೂರನ್ನು ಕೊಟ್ಟಿದ್ದೀವಿ. ನಾವು ಮನವಿ ಮಾಡ್ಕೋತೀವಿ, ಈ FIR ಮಾಡಿಸಿ ಕೂಡಲೇ ತತ್ಕ್ಷಣವೇ ಅವ್ರನ್ನ ಬಂಧಿಸಿ ಆಮೂಲಾಗ್ರವಾಗಿ ತನಿಖೆ ಮಾಡಿ ಇದ್ರ ಹಿಂದೆ ಯಾರು ಷಡ್ಯಂತ್ರ ಇದೆ ಅದನ್ನು ಬಹಿರಂಗಪಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.